ಆಲಮಟ್ಟಿ ಜಲಾಶಯದ ಎತ್ತರವನ್ನು 519ರಿಂದ 524ರವರೆಗೆ ಎತ್ತರಿಸಿ ಬಚಾವ್ ಕಾಯ್ದೆ ಪ್ರಕಾರ ಕರ್ನಾಟಕದ ಪಾಲಿನ ನೀರನ್ನು ವಿಶೇಷವಾಗಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಏತ ನೀರಾವರಿಗಳಿಗೆ ಬೇಕಾಗ್ತಕ್ಕಂಥ ನೀರನ್ನು ಬಳಸ್ಕೊಳ್ತಕ್ಕಂಥದ್ದು ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ. ಈ ಸಂದರ್ಭದಲ್ಲಿ ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಫಡ್ನವೀಸ್ರವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಆಲಮಟ್ಟಿ ಜಲಾಶಯವನ್ನು ಯಾವುದೇ ಕಾಲಕ್ಕೂ 519ರಿಂದ 524ಕ್ಕೆ ಎತ್ತರಿಸಿದರೆ ಸಾಂಗ್ಲಿ, ಮಿರಜ್, ಮಹಾರಾಷ್ಟ್ರದ ಬಹುತೇಕ ಭಾಗಗಳ ಮುಳುಗಡೆ ಆಗ್ತಾವ ಅಂತಕ್ಕಂಥ ಒಂದು ಆಧಾರ ಇಲ್ಲದ, ಆಧಾರ ರಹಿತವಾಗಿರ್ತಕ್ಕಂಥ ಆರೋಪವನ್ನು ಮಾಡಿ ಪತ್ರ ಬರೆದಿರ್ತಕ್ಕಂಥದ್ದು ಅದು ಖಂಡನೀಯ. ಹಾಗೆಯೇ ಅಲ್ಲಿ ಮಹಾರಾಷ್ಟ್ರದ ಕೆಲವು ಶಾಸಕರು ಸೇರಿ ಮೊನ್ನೆ ಕೂಡ ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ದನ್ನು ನಾನು ಪತ್ರಿಕೆಯಲ್ಲಿ ನೋಡಿದ್ದೇನೆ. ಆದರೆ ಮಹಾಪೂರ್ ಯಾವಾಗ ಬರುವಂಥದ್ದು? ಈಗ ಮಹಾಪೂರ್ ಇವತ್ತು ಮಳೆ ಶುರು ಆಗೈತೆ, ಇವತ್ತು ಮಹಾಬಲೇಶ್ವರ ಬೆಟ್ಟಕ್ಕೆ ಇವತ್ತು ಈ ಮಳೆ ಆಗುವಂಥ ಸಂದರ್ಭದಾಗ ನದಿಗೆ ನೀರು ಜಾಸ್ತಿ ಬರ್ತಕ್ಕಂಥದ್ದು. ಆ ಬರುವಂಥ ಸಂದರ್ಭದಲ್ಲಿ ಆ ಆಲಮಟ್ಟಿ ಡ್ಯಾಮಿನ ಗೇಟ್ಗಳನ್ನು ನಾವು ಮುಚ್ಚಂಗಿಲ್ಲ. ಯಾವುದೇ ಡ್ಯಾಮಿನ ಗೇಟ್ನು ಮುಚ್ಚಂಗಿಲ್ಲ. ಮಹಾಪೂರ್ ಬಂದಾಗ ಮುಚ್ಚಿದ್ರೆ ನಡೆಯುವುದಿಲ್ಲ. ಆ ಗೇಟ್ಗಳು ಖುಲ್ಲಾ ಮಾಡಿದಾಗ ಬಂದಂಥ ನೀರು ಹೊರಗೆ ತಾನೇ ಹೋಗುತ್ತೆ, ಸಮುದ್ರಕ್ಕೆ ಹೋಗುತ್ತೆ. ಅದು ಇದು ಸಾಮಾನ್ಯ ಜನರಿಗೂ ತಿಳಿತೈತೆ. ಅದು ಆ ಗೇಟ್ ಹಾಕಿದ್ರೆ ಮಹಾಪೂರ್ ಬಂದಾಗ ಮುಳುಗಡೆ ಆಗ್ತೈತೆ ಅಂತಕ್ಕಂಥ ಮಹಾರಾಷ್ಟ್ರದ ವಾದ ಅದು ಅರ್ಥಹೀನವಾಗಿರ್ತಕ್ಕಂಥದ್ದು. ಅದಕ್ಕೆ ಅದು ಯಾವ ಹಾನಿನೂ ಆಗೋದಿಲ್ಲ. ಕೇವಲ ಇದು ಆಲಮಟ್ಟಿ ಜಲಾಶಯ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಜಗತ್ತಿನಲ್ಲಿ ಎಷ್ಟು ಜಲಾಶಯ ಅದಾವ, ಮಹಾಪೂರ್ ಬಂದಾಗ ಯಾರೂ ನೀರು ಹಿಡಿದಿಟ್ಕೊಳ್ಳೋದಿಲ್ಲ. ಮಹಾಪೂರ್ದ ನೀರು ಕಡಿಮೆ ಆದಮೇಲೆ ಅದೆಷ್ಟು ನೀರು ಬೇಕು, 519 19, 24 24 ಹಿಡಿದಿರ್ತಕ್ಕಂಥ ಒಂದು ಕೆಲಸವನ್ನು ಆಯಾ ಜಲಾಶಯಗಳಲ್ಲಿ ಸಂಬಂಧಪಟ್ಟವ್ರು ಮಾಡುವಂಥದ್ದು ಪ್ರಕ್ರಿಯೆ ಸಹಜವಾಗಿ ನಡೀತಕ್ಕಂಥದ್ದು. ಇದು ವಿನಾಕಾರಣವಾಗಿ ಸುಮ್ಮನೆ ಈಗ ತೆಲಂಗಾಣ ಮತ್ತು ಆಂಧ್ರದವ್ರದ್ದು ಒಂದು ತಕರಾರು ಹಾಕಿದ್ದಕ್ಕೆ ಲೇಟ್ ಆಗೈತೆ ನಮ್ಗೆ. 2010ರಾಗ ನಮ್ಮ ತೀರ್ಪಾಗೈತೆ ಅದು, ನಮ್ಮ ಪಾಲಿನ ನೀರು ಬಳಸ್ಕೊಳಕ್ಕೆ. ಅದಕ್ಕೆ ತೆಲಂಗಾಣ ಅರ್ಜಿ ಕೊಟ್ಟಿದ್ದು ಕೂಡ ಅದು ಆಂಧ್ರದ ಪಾಲ್ನಾಗ ತೆಲಂಗಾಣ ಹಂಚ್ಕೋಬೇಕದು. ಈಗ ಮೂರು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಮೂರು ಅಂತಂಬ್ರಿದ್ದಂಗೆ ಅದು ಮೂರು ಮಂದಿ ಪಾಲಾಗೈತೆ ನೀರಿನಾಗ. ಆಂಧ್ರದಾಗ ನೀವು ಎರಡರ ತಗೋರಿ, ಮೂರರ ಮಾಡ್ಕೋರಿ, ಆಂಧ್ರದ ಪಾಲ್ನಾಗ ತೆಲಂಗಾಣ ತಗೋಬೇಕೇ ವಿನಃ ಈ ಮೂರು ರಾಜ್ಯದ ಪಾಲ್ನಾಗ ತಗೊಳ್ಳುವಂಥದ್ದು ಅದು ಬರೋದಿಲ್ಲ. ಅದು ಕೂಡ ಅರ್ಥಹೀನವಾಗಿರ್ತಕ್ಕಂಥ ತಕರಾರು ಐತೆ ಅಲ್ಲಿ. ಹೀಗಾಗಿ ಇದು ಮಹಾರಾಷ್ಟ್ರದ ಇತ್ತಿತ್ತಲಾಗಿ ಈ ಒಂದು ತಿಂಗಳೊಳಗೆ ಎದ್ದಿರ್ತಕ್ಕಂಥ ಕೂಗದು. ಅದಕ್ಕೆ ಯಾವುದೇ ಕಾಲಕ್ಕೂ ಕೂಡ ಮಹಾರಾಷ್ಟ್ರದ ಜನರು ಕೂಡ ಅಲ್ಲಿರ್ತಕ್ಕ ಜನಪ್ರತಿನಿಧಿಗಳಿಗೆ ಕೂಡ ವಿನಂತಿ ಮಾಡ್ತೇನೆ ನಾನು. ಇದು ಹೊಸ ಜಲಾಶಯ ಅಲ್ಲ ಆಲಮಟ್ಟಿದು. ನಿಮ್ಮ ಮಹಾರಾಷ್ಟ್ರದ ಯಾವುದೇ ಒಂದು ಇಂಚು ಭೂಮಿ ಕೂಡ ಈ ಡ್ಯಾಮ್ನಿಂದ ಮಹಾಪುರ ಬಂದಾಗ ಮುಳುಗಡೆ ಆಗೋದಿಲ್ಲ. ಹಾಕಿದ್ರೆ ಆ 524ದಾಗ ನೋಡ್ಬೇಕಾರ ಹಾಕಿದ್ರೆ ನೀವು ಪ್ರಯೋಗ ಮಾಡಿ ನೋಡ್ರಿ, ಇದು ಒಂದೇ ಡ್ಯಾಮ್ ಅಲ್ಲ, ಎಲ್ಲ ಡ್ಯಾಮಿಗೂ ಹಿಂಗೆ ಇಂಥ ವ್ಯವಸ್ಥೆ ಇರ್ತೈತೆ ಅದು. ಅದಕ್ಕೆ ದಯವಿಟ್ಟು ಇದಕ್ಕೆ ವಿನಾಕಾರಣ ತಕರಾರು ಮಾಡಬಾರ್ದು. ಈ ತಕರಾರು ಮಾಡೋದ್ರಿಂದ ಈ ಕರ್ನಾಟಕಕ್ಕೆ ಈಗಾಗಲೇ ಸಾಕಷ್ಟು ಅನ್ಯಾಯ ಆಗೈತೆ. ಅದು ವಿಶೇಷವಾಗಿ ಜಲಾಶಯ ಕಟ್ಟುವ ಸಲುವಾಗಿ ಭೂಮಿಯನ್ನು ತ್ಯಾಗ ಮಾಡಿರ್ತಕ್ಕಂಥದ್ದು, ನೂರಾರು ಊರುಗಳನ್ನು ಬಾಗಲಕೋಟೆ ಅಂತ ಕೋಲಾರದ ದೊಡ್ಡ ನಗರಗಳನ್ನು ಕಳ್ಕೊಂಡು ದೊಡ್ಡ ಹಾನಿಯಾಗಿತ್ತು ಅದು.
ಈಗ ಅದನ್ನ ನೀವು ಈಗಲೂ ನಾವು ನೀರು ಉಪಯೋಗ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಆಲಮಟ್ಟಿ ಜಲಾಶಯ ಬೇಕಾರಾಕತ್ತೆ ನಮಗೇನು. ಇದು ನಮ್ಮ ಎರಡು ಜಿಲ್ಲೆಗೆ ಅದು ಕೇವಲ ರಾಯಚೂರು ಮತ್ತು ಗುಲ್ಬರ್ಗಕ್ಕೆ ಮಾತ್ರ ನೀರು ಕೊಡ್ತಕ್ಕಂಥ ಒಂದು ಜಲಾಶಯ ಆಗುತ್ತೆ ಅದು. ಹೀಗಾಗಿ ಅದಕ್ಕೆ ವಿಶೇಷವಾಗಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನರ ತೀವ್ರ ವಿರೋಧ ಐತೆ. ಅದಕ್ಕೆ ಬೇಗನೆ ಇವತ್ತಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು 519 50 24 ಮಾಡೋ ಸಲುವಾಗಿ ಅದಕ್ಕೆ ಇವತ್ತು ಕೋರ್ಟ್ನಾಗ ಐತೆ ಅಂತಕ್ಕಂಥ ನೆಪ ಹೇಳಬಾರ್ದು. ಮುಖ್ಯಮಂತ್ರಿಗಳು ಇರ್ಬೋದು, ನೀರಾವರಿ ಸಚಿವರು ಇರ್ಬೋದು, ನೀವು ಬೇಕಾದ್ರೆ ನಡ್ರಿ ಕೇಂದ್ರಕ್ಕೆ ನಾವು ಬರ್ತೀವಿ. ಆದ್ರೆ ನೀವು ಮಾಡ್ತಕ್ಕಂಥ ಕೆಲಸ ಇಲ್ಲಿ ಬಾಕಿ ಭಾಳ ಐತಿ ಇಲ್ಲಿ. ಯಾಕಂದ್ರೆ 1 ಲಕ್ಷ ಸುಮಾರು ಒಂದು 20,000 ಎಕರೆ ಭೂಮಿ ಮುಳುಗಡೆ ಆಗತ್ತೆ, 22 ಗ್ರಾಮ ಮುಳುಗಡೆ ಆಗ್ತಾವ. ಅದಕ್ಕೆ ಪರಿಹಾರಧನ ಕೊಡ್ಬೇಕಂತ ಎಲ್ಲ ಆದೇಶ ಆಗ್ಯಾವ. ಆದ್ರೂ ಕೂಡ ಪರಿಹಾರಧನ ಕೊಡುವಂಥ ಕೆಲಸ ನೀವು ಬಂದ್ ಮಾಡಿರಿ. ಈಗ ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ, ಆಗಿನ ನೀರಾವರಿ ಮಂತ್ರಿ ಆಗಿರ್ತಕ್ಕಂಥ ಗೋವಿಂದ ಕಾರಜೋಳ ಸಾಹೇಬ್ರವರು ಆ ನಂದಿ ಫ್ಯಾಕ್ಟ್ರಿ ಹತ್ರ ಮುಳುಗಡೆ ಸಂತ್ರಸ್ತ ಜನ ಚೆಕ್ ಕೊಟ್ಟು ಶುರು ಮಾಡಿರೋ ಕೆಲಸ ಅದನ್ನು ಶುರು ಮಾಡಿದ್ದು ಯಾಕೆ ಪೆಂಡಿಂಗ್ ಇಟ್ಟರು ನೀವು ಇಲ್ಲಿವರೆಗೆ? ಈ ಪ್ರಶ್ನೆ ಕೇಳಕತ್ತೆ ಕರ್ನಾಟಕ ಸರ್ಕಾರ ಕೂಡ ನಾವು. ಅದಕ್ಕೆ ದಯವಿಟ್ಟು ನೀವು ಆ ನೆಪ ಹೇಳಾರ್ದನ ನೀವು ಅದು ಕೋರ್ಟ್ನಾಗ ಆದೇಶ ಮಾಡುವಂಥದ್ದು, ಗೆಜೆಟ್ ಆಗುವಂಥದ್ದಕ್ಕೆ ನಾವು ಒತ್ತಾಯ ಮಾಡ್ತೀವಿ, ನಮ್ಮ MP ಗಳಿಗೆ ಹೇಳ್ತೀವಿ, ಅದನ್ನು ಅಲ್ಲಿ ಮಾಡ್ತೀವಿ ನಾವು. ಆದ್ರೆ ನೀವು ಪ್ರಮುಖವಾಗಿರ್ತಕ್ಕಂಥದ್ದು 1 ಲಕ್ಷ ಕೋಟಿ ರೂಪಾಯಿ ನಿಮ್ಗೆ ಬೇಕು ಪರಿಹಾರಧನ ಕೊಡಕ್ಕೆ. ಇದನ್ನು ಇಟ್ಕೊಂಡು ಸುಮ್ಮನೆ ಕುಂಟು ನೆಪ ಹೇಳಬೇಡ್ರಿ. ನೀವು ಕೃಷ್ಣಾ ನದಿ ಬಾಂಡ್ ಮಾಡಿ ಮಾರ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ. ಹಿಂದೆ ದೇವೇಗೌಡರು ಇದ್ದಾಗ, ಎಸ್.ಎಂ. ಕೃಷ್ಣ ಇದ್ದಾಗ ಕೃಷ್ಣ ಬಾಂಡ್ ಅಂತ ಮಾಡಿ ಮಾರ್ಯಾರ, ಮಾರಿ ದುಡ್ಡು ಕೂಡಿಸಿ ಆ ಮೊದಲೇ ಹಂತ ಮಾಡಕ್ಕೆ ಅದು ದುಡ್ಡು ಕೂಡಿಸ್ಯಾರ. ಅವಾಗ ನೀವು ಅದನ್ನ ಮಾಡಿ ಯಾರು ಬೇಡಂತಾರ? ಗ್ಯಾರಂಟಿ ಸಲುವಾಗಿ ನೀವು 90,000 ಕೋಟಿ ಮಾಡಿ 80,000 ಕೋಟಿ ಮಾಡಿ ಸ್ವಾಗತ ಮಾಡ್ತೀವಿ, ಮಾಡಿ, ಪ್ರಶ್ನೆ ಇಲ್ಲ. ಅದ್ರ ಜೊತೆ ಇದು ಪ್ರಮುಖವಾಗಿರ್ತಕ್ಕಂಥದ್ದು ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ರೈತರ ಅಳಿವು ಉಳಿವಿನ ಪ್ರಶ್ನೆ ಅದು. ಯಾಕಂದ್ರೆ ಮುಳುಗಡೆ ಆಗಿರ್ತಕ್ಕಂಥವ್ರು ನಾವು. ಇನ್ನೇನು ಸಿಮೆಂಟಿನ ಆಯುಷ್ಯ ಎಷ್ಟು ಇರ್ತೈತೆ ಯಾಕದು? ಈಗ 60 ವರ್ಷ ಆಗೋತದು, ಇನ್ನೊಂದು 20 ವರ್ಷಕ್ಕೆ ಮುಗಿದು ಹೋಗತ್ತದು. ನೀರು ಯಾವಾಗ ಹಾಸ್ಬೇಕು ನಮ್ಮ ರೈತರು ವಿಜಯಪುರ ಜಿಲ್ಲೆಯವರು? ಅಲ್ಲ, ಆಲಮಟ್ಟಿ ಡ್ಯಾಮ್ ತೆಗ್ನ್ಯಾಗ ಕಟ್ಟಿರಿ, ಅದು ವೈಜ್ಞಾನಿಕ ಡ್ಯಾಮ್ ಅಲ್ಲ. ಅದು ಡ್ಯಾಮ್ ಯಾವಾಗ ಎತ್ತರದಾಗ ಕಟ್ಟಬೇಕು, ತೆಗ್ನ್ಯಾಗ ಕಟ್ಕೊಂಡ ನಮ್ಮನ್ನೆಲ್ಲ ಮುಳುಗಡೆ ಮಾಡಿ ಆ ಲಿಫ್ಟ್ ಮಾಡಿ ತಗೊಳ್ಳೋಂಥ ನೀರಿಗೂ ನೀವು ಅಡ್ಡ ಹಾಕ್ತೀರಿ ಅಂತ ಹೇಳಿದ್ರೆ ಇದು ಭಾಳ ತಪ್ಪಾಕೈತಿ. ಹಿಂಗಾದ್ರೆ ಬಿಜಾಪುರ ಜಿಲ್ಲೆ ಜನ ನಾವು ಸುಮ್ ಕುಂದ್ರದಿಲ್ಲ. ಇದಕ್ಕೆ ನಾವು ರಾಜ್ಯ ಸರ್ಕಾರದ ವಿರುದ್ಧ ಆಗಲಿ, ಮಹಾರಾಷ್ಟ್ರ ಸರ್ಕಾರ ವಿರುದ್ಧ ಆಗಲಿ ಒಂದು ದೊಡ್ಡ ಹೋರಾಟವನ್ನು ನಾವು ತಗೋತೀವಿ. ನಮ್ಮ 524 ಜಲಾಶಯ ಆಗುವವರೆಗೆ ನಾವು ವಿಶ್ರಮಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೀವಿ.
ಇಲ್ಲಿಗೆ ನೀವು ನಿಮ್ಮ ಇಲ್ಲಿ ಮುಖಂಡರ ಮೂಲಕ ಅವರಿಗೆ ಮನವರಿಕೆ ಮಾಡ್ಬೋದಲ್ಲ?
ಅಲ್ಲ, ಈಗ ಮಹಾರಾಷ್ಟ್ರದವ್ರು ಸರ್ಕಾರ ನಮ್ಮದು ಒಂದು ಪ್ರಶ್ನೆ ಬರೋದಿಲ್ಲ ರೀ. ಅವ್ರವ್ರು ತಮ್ಮ ತಮ್ಮ ರಾಜ್ಯದ ತಾವು ಹಿತಾಸಕ್ತಿ ಕಾಯ್ತಿರ್ತಾರೆ. ಅವ್ರು ತಿಳಿತಲ್ಲ, ಇದು ಯಾವ ರಾಜ್ಯದಾಗ ಯಾವುದೇ ಪಕ್ಷ ಇರೋದು ಆ ರಾಜ್ಯದ ಹಿತಾಸಕ್ತಿಗೆ ಅವ್ರು ಏನೋ ಅಲ್ಲಿ ಜನ ಏನು ಕೇಳ್ತಾರೆ ಅದಕ್ಕೆ ಉತ್ತರ ಕೊಡ್ತಿರ್ತಾರೆ ಅಷ್ಟೇ ಅವರು. ಆದ್ರೆ ಕಾನೂನು ಪ್ರಕಾರದಲ್ಲಿ ನೀರು ಡ್ಯಾಮ್ನ್ಯಾಗ ನೀವು ನೀರು ಗೇಟ್ ಹಾಕಿದ್ರೆ, ಮಾಪುರ್ ಬಂದಾಗ ಗೇಟ್ ಹಾಕಿದ್ರೆ ನೀವು ಮುಳುಗಡೆ ಆಗತ್ತದು. ಗೇಟ್ ಎಲ್ಲ ಖುಲ್ಲಾ ಮಾಡ್ತೀವಲ್ಲ ಮಾಪುರ್ ಬಂದಾಗ ನಾವು ಒಂದು ಗೇಟು ಮುಚ್ಚಂಗಿಲ್ಲ. ನೀರು ಹೆಂಗೆ ಜಾಸ್ತಿ ಆಕತ್ತೆ ಹಂಗೆ ಎಲ್ಲ ಖುಲ್ಲಾ ಮಾಡ್ತಿರ್ತೇವೆ ನಾವು. ನೀರು ನಿಂದ್ರು ಪ್ರಶ್ನೆ ಬರಂಗಿಲ್ಲ. ಯಾವಾಗ ಗೇಟ್ ಹಾಕ್ತೀವಿ ನಾವು? ಪೂರ್ಣ ಮಾಪುರ್ ಬಂದಾದ್ಮೇಲೆ, ಒಳಹರಿವು ಪೂರ್ಣ ಬಂದಾದ್ಮೇಲೆ ಗೇಟ್ ಹಾಕ್ತೀವಿ ಹಂತ ಹಂತವಾಗಿ. ಅಲ್ಲಿವರೆಗೆ ಅವ್ರಿಗೆ ಏನು ಪ್ರಶ್ನೆ ಬರೋದಿಲ್ಲ, ಅದು ಮುಳುಗಡೆ ಆಗುವಂಥದ್ದು. ಸುಮ್ಮನೆ ಕುಂಟು ನೆಪ ಅದು ಹೇಳ್ತಕ್ಕಂಥದ್ದು. ಅದೇನೋ ಆ ತೆಲಂಗಾಣದವ್ರು ಅಂತ ಹೇಳ್ತಾರೆ, ಮಹಾರಾಷ್ಟ್ರ ಅಂತ ಹೇಳಕತ್ತಾರೆ ಅಷ್ಟೇ. ಅದು
ಅಲ್ಲಲ್ಲ, ಆ ಥರ ಅಲ್ಲ. ಈಗ ನಿಮ್ಮ ಸರ್ಕಾರ ಇದೆ, ಅಲ್ಲಿ ಕೇಂದ್ರದಲ್ಲೂ ನಿಮ್ಮ ಸರ್ಕಾರ ಇದೆ. ಈ ಸರ್ಕಾರದ ಪ್ರಭಾವಕ್ಕೆ ಕೇಂದ್ರ ಸರ್ಕಾರ ಮಣಿಯ ಸಾಧ್ಯತೆ ಇರುತ್ತೆ. ನೀವು ಅದನ್ನ ಅವರಿಗೆ ಮನವರಿಕೆ ಮಾಡ್ಬೇಕಲ್ಲ ಅಂತ.
ಇದು ಸರ್ಕಾರಗಳು ಒಂದು ಭಾಗ ರೀ. ತಾಂತ್ರಿಕವಾಗಿ ನಾ ಹೇಳಕತ್ತೀನಿ, ನಾನು ತಾಂತ್ರಿಕವಾಗಿ ಜಲಾಶಯದಲ್ಲಿ ಮಹಾಪುರ ಬಂದ ಗೇಟ್ ಹಾಕಿದ್ರೆ ಬಂದಾಕತ್ ನನ್ಗೆ ಗೊತ್ತೈತೆ.
ತಾಂತ್ರಿಕವಾಗಿ ಈಗ ಅಲ್ಲಲ್ಲ ಸರ್, ಅಲ್ಲ ಅದು ನಿಜ, ಬಟ್ ಈ ಪ್ರಭಾವ ಬಹಳ ವರ್ಕ್ ಮಾಡುತ್ತೆ ಅಂತ
ಬರೋ ನೀರನ್ನು ತಡೆದಿದೇವಂದ್ರ, ಬರೋ ನೀರು ತಡೆ ಹಿಡಿದೇವಂದ್ರ ಮುಳುಗ್ತಾವ. ವ್ಯಾಪ್ತಿ ನೀರು ಹೋಗತ್ ನೀರದು. ಬರೋ ನೀರು ಬಿಟ್ಟು ಬಿಟ್ಟೇವಂದ್ರ ಯಾಕೆ ಮುಳುಗ್ತಾವು?
ಸರ್ಕಾರದ್ದು
ಸಾದಾ ಒಬ್ಬ ರೈತರಿಗೆ ತಿಳಿತೈತಿ.
ಅಲ್ಲ ಸರ್, ಕೇಂದ್ರ ಸರ್ಕಾರದ ಮೇಲೆ ನಿಮ್ಮ ಪಕ್ಷದ ಪ್ರಭಾವ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ, ನಮ್ಮದೇ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ.
ನಾವು ನಮ್ಮ ಒತ್ತಾಯ ನಾವು ಮಾಡ್ತೀವಿ. ನಾವು ಜಿಲ್ಲೆಯಿಂದ ನಾವು ಏನು ಮಾಡಬೇಕು ನಾವು ಮಾಡ್ತೀವಿ. ವಿಜಯಪುರ ಜಿಲ್ಲೆಯಿಂದ ನಾವು ಒತ್ತಾಯ ಮಾಡ್ತೀವಿ, ನಮ್ಮ ಸಂಸದರು ಕರ್ಕೋತೀವಿ, ಮಾಡ್ತೀವಿ.
ಆದರೆ ನಿಮ್ಮ ಸಂಸದರುಗಳು ಯಾರು ಧ್ವನಿ ಎತ್ತಾ ಇಲ್ಲ.
ಆದ್ರೆ ಈಗ ರಾಜ್ಯ ಸರ್ಕಾರ ಅದು ಕಣ್ಣು ಒಂದು ಚಕಾರ ಶಬ್ದ ಐತಿವಲ್ಲ, 2012ರಾಗ ಇವ್ರು ಕೃಷ್ಣೆ ಕಣ್ಣೀರು ಅಂತ ಹೇಳ್ಕೊಂಡ ಬಳ್ಳಾರಿಂದ ಕಾಲ್ನಡಿಗೆ ಮಾಡಿದ್ರು, ಇವರು ಪಾದಯಾತ್ರೆ ಮಾಡಿದ್ರು, ಕಾಂಗ್ರೆಸ್ನ ನಡಿಗೆ ಕೃಷ್ಣೆ ಕಡೆಗೆ ಅಂತ ಹೇಳಿ ವರ್ಷಕ್ಕೆ 50,000 ಕೋಟಿ ರೂಪಾಯಿ ಇಡ್ತೇವೆ ಅಂತ ಹೇಳಿದ್ರು. ಎಲ್ಲಿ ಇಟ್ಟರು? ಇವ್ರು ಸರ್ಕಾರ ಎರಡನೇ ಬಾರಿ ಬಂದ್ರು ಕೂಡ ಒಂದು 20,000 ಕೋಟಿ ಖರ್ಚು ಮಾಡೋಕ್ಕಾಗಿಲ್ಲ ಇವ್ರಿಗೆ, ಮಾಡೋಕ್ಕಾಗಿಲ್ಲ. ಅವರು 50,000 ಕೋಟಿ ವರ್ಷಕ್ಕೆ ಇಟ್ಟಿದ್ರೆ 2 ವರ್ಷ ಆಗದ ಪರಿಹಾರಧನ ಕೊಡೋದು ಮುಗಿತಿತ್ತು. ನಾವು ಒತ್ತಡ ಮಾಡಿದ್ರೆ ಏನಾರು ಮಾಡಿದ್ರೆ ಗೆಜೆಟ್ ಮಾಡಿಸ್ತೇವೆ ನಾವು. ಅದನ್ನ ಗೆಜೆಟ್ ಮಾಡೋದು ನಮಗೆ ಬಿಡ್ರಿ ನೀವು ಬಿಜೆಪಿ ಅವ್ರಿಗೆ, ನಾವು ತಗೋತೀವಿ ಸಾಲ, ಅದನ್ನು ನಾವು ಸ್ವೀಕಾರ ಮಾಡ್ತೇವೆ. ಅದನ್ನು ಪರಿಹಾರಧನ ಕೊಡೋದು ನೀವು ಕೊಡ್ರಿ. ಮುಳುಗಡೆ ಆಗ್ತಕ್ಕಂಥ 524 ಮುಳುಗಡೆ ಆಗ್ತಕ್ಕಂಥ ಜಮೀನುಗಳಿಗೆ, ಊರುಗಳಿಗೆ ಪರಿಹಾರಧನ ಕೊಡುವಂತ ನೀವು ಕೆಲಸ ಮಾಡ್ರಿ. ಆ ಗೆಜೆಟ್ ಮಾಡಿಸುವಂತ ಕೆಲಸ ನಾವು ಮಾಡ್ತೀವಿ. ನಾವು ನಮ್ಮ ಜವಾಬ್ದಾರಿ ಓಡಿ ಹೋಗೋದಿಲ್ಲ. ನಾವು ಅದು ಮಹಾರಾಷ್ಟ್ರ ಕೇಳಬೇಕು, ಕೇಂದ್ರ ಕೇಳಬೇಕು ಹೇಳೋ ಜವಾಬ್ದಾರಿ ನಾವು ಮಾಡ್ತೀವಿ. ಅದಕ್ಕೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಕೂಡ ಮುತುವರ್ಜಿ ವಹಿಸಿ ಪರಿಹಾರಧನ ಕೊಡೋದಕ್ಕೆ ಹೋಗ್ಬೇಕು. ಮೊನ್ನೆ ಕೊಲ್ಲಾಪುರವಾಗ ನಾ ಹೆಲಿಪ್ಯಾಡ್ನಾಗ ಕೂಡಿ ಹೆಲಿಪ್ಯಾಡ್ನಾಗ ಕೂಡ ಈ ಮನವಿಯನ್ನು DK Shivakumar ಕೊಟ್ಟಿನಿ ನಾನು. 524 ಎಕರೆ ಡ್ಯಾಮಿನ ಬಗ್ಗೆ ಕುಂಟಪ್ಪ ಹೇಳಬೇಡ್ರಿ, ಅದಕ್ಕೆ ಏನು 1 ಲಕ್ಷ ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಅದಕ್ಕೆ ಪರಿಹಾರಧನ ಕೊಡೋ ಕೆಲಸ ಶುರು ಮಾಡ್ರಿ ಅಂತಕ್ಕಂಥ ಮನವಿ ನಾನು ಕೊಟ್ಟಿನಿ ಅವತ್ತು. ಅದಕ್ಕೆ ಅವ್ರು ಉತ್ತರ ಇನ್ನೂ ಬಂದಿಲ್ಲ. ಉತ್ತರ ಬಂದ್ಮ್ಯಾಗ ಅದು ಕೂಡ ನಿಮ್ಮ ಮುಂದೆ ಇಡ್ತೇನೆ ನಾನು, ಏನು ಉತ್ತರ ಕೊಟ್ಟಿರ್ತಾರೆ
ಸರ್, ಅವರು ನಿಮ್ಮದೇ ಸರ್ಕಾರ ಇದ್ದಾಗ ನೀವು ಯಾಕೆ ಮಾಡಿ?
ಒಂದು ಕೇಳ್ರಿ. ಅವಾಗ ಭೂ ಸ್ವಾಧೀನ ಏನು ಮಾಡಿದ್ರು, 2013ರೊಳಗೆ ಮನಮೋಹನ್ ಸಿಂಗ್ ಅವರು ಇದ್ದಾಗ ಒಂದು ವಿಶೇಷ ಭೂ ಸ್ವಾಧೀನ ಕಾಯ್ದೆ ತೊಗೊಂಬಂದ್ರು ಅವರು. ವಿಶೇಷ ಭೂ ಸ್ವಾಧೀನ ಕಾಯ್ದೆ ಗ್ರಾಮಾಂತರ ಮುಳುಗಡೆ ಆಗ್ತಕ್ಕಂಥ ಜಮೀನುಗಳಿಗೆ ಸಬ್ ರಿಜಿಸ್ಟರ್ ಕಚೇರಿಗೆ ಏನು ರೇಟ್ ಐತಿ ಅದಕ್ಕೆ 4 ಪಟ್ಟು ಕೊಡಬೇಕು ಅಂತೇಳಿ, 4 ಪಟ್ಟು ಕೊಡಬೇಕು ಅಂತ ಕಾನೂನು ಮಾಡಿದ್ರು. ಅದು ಕಾನೂನು ಹೆಂಗಾಯ್ತು ಅದು? ಆ ಕಾನೂನ ಈ ಒಂದು ಜುಮ್ನಾಳ ಐತಿ, ಇಲ್ಲಿ ಮುಂದೆ ಹೊನಗನಹಳ್ಳಿ ಐತಿ. ಜುಮ್ನಾಳ ಹೊನಗನಹಳ್ಳಿ ಜಮೀನು ಒಂದೇ ಇರ್ತಾವ. ಸರ್ವೆ ನಂಬರ್ ಒಂದು ಹೊನಗನಹಳ್ಳಿ ಐತಿ, ಒಂದು ಜುಮ್ನಾಳದ ಐತಿ. ಈ ಜುಮ್ನಾಳದ ಮನುಷ್ಯ ರೈತ ಒಂದು ಜಮೀನು ಖರೀದಿ ಮಾಡಿದ್ದು 1 ಲಕ್ಷಕ್ಕೆ ಖರೀದಿ ಮಾಡಿದ್ದ ತಿಳ್ಕೊ ಸಬ್ ರಿಜಿಸ್ಟರ್ ಕಚೇರಿಯಾಗ. ಅವ ಈ ಕಾಯ್ದೆ ಪ್ರಕಾರ ಎಷ್ಟು ಸಿಗ್ತೈತಿ? 4 ಪಟ್ಟು 5 ಲಕ್ಷ ಸಿಗ್ತೈತೆ. ಅವ 4ರಿಂದ 5 ಲಕ್ಷ ಸಿಗ್ತೈತಿ. ಅಕಸ್ಮಾತ್ ಹೊನಗನಹಳ್ಳಿ ಮನುಷ್ಯ ರೈತ ಅವ 20 ಲಕ್ಷ ಖರೀದಿ ಮಾಡಿದ್ರು ಒಂದು ಎಕರೆಗೆ ಅವಾಗ 1 ಕೋಟಿ ರೂಪಾಯಿ ಸಿಗ್ತೈತಿ. ಈ ಕಾಯ್ದೆ ದುಡ್ಡು ಹೇಳ್ತೇನೆ ನಿಮಗೆ. ಜಮೀನು ಒಂದೇ, ಊರ ಹೆಸರು ಬೇರೆ, ಸಬ್ ರಿಜಿಸ್ಟರ್ ಕಚೇರಿ ರೇಟ್ ನೋಡಿ 4 ಪಟ್ಟು ಕೊಡ್ತೀವಿ ಅಂತ ಮಾಡಿಬಿಟ್ರು ಅದನ್ನು. ಇದ್ರ ಸಲಾಗಿ ನಾವು 1 ವರ್ಷ 4 ತಿಂಗಳು 6 ಮೀಟರ್ ಧರಣಿ ಮಾಡಿನ ಇದ್ರ ಸಲುವಾಗಿ.
ಅಲ್ಲ, ಇದರಿಂದ ರೈತರಿಗೆ ಅನುಕೂಲ ಆತಲ್ಲ.
ರೈತರಿಗೆ ಅನುಕೂಲ
ಎಲ್ಲರಿಗೂ ಆಗ್ಲಿಲ್ಲ ರೀ. ಇವ ಈ ಕಡೆ ಇವ ಕಡಿಮೆ ಹೆಚ್ಚಲ್ಲ ರೇಟ್ ಖರೀದಿ ಒಳಗೆ. ಇವ 1 ಲಕ್ಷ ಹೆಚ್ಚ ನೀವ ಜುಮ್ನಾದವ.
ಅದು ಅವ್ರ ಅಲ್ಲ, ಅವ್ರ ಸಮಸ್ಯೆ ಅಲ್ಲ, ಅದು ಅವ್ರ ಸಮಸ್ಯೆ ಅಲ್ಲ, ಸರ್ಕಾರದ ಅಲ್ಲ.
ಅವ್ರ ಸಮಸ್ಯೆ ಅಲ್ಲ ಇದು. ಇದು ಆಗ್ಬಾರ್ದು. ರೈತಗೆ ಗೊತ್ತಿಲ್ಲ. ರೈತಗ 4 ಪಟ್ಟು ಕೊಡ್ತಾರಂತ ಗೊತ್ತಿಲ್ಲ ಅವ್ನಿಗೇನು. ಯಾರಾದ್ರೂ ಒಂದು 10 ಲಕ್ಷ ಕೇಳಿದ್ರು 1 ಲಕ್ಷ ಹಚ್ಕೊಂಡ್ ಬರ್ತಾರೆ. ಮತ್ತೆ ಅಲ್ಲಿ ರೇಟು ಹಂಗೆ ಇರ್ತಾವ ಸಬ್ ರಿಜಿಸ್ಟರ್ ಕಚೇರಿ ಒಳಗೆ. 10 ಲಕ್ಷ ಇರಂಗಿಲ್ಲ ಅಲ್ಲಿ. ಆ ರೇಟ್ ಐತೆ, ಅದು ಒಳಗೆ ಮಾಡ್ತಿರ್ತಾರೆ. 1 ಲಕ್ಷ ಸರ್ಕಾರ ಬರೆದ್ರೆ 1 ಲಕ್ಷದ ಒಳಗೆ ಖರೀದಿ ಮಾಡ್ಕೊಂಡ್ ಬರ್ತಾರೆ. ರೈತಂದ ಏನ್ ತಪ್ಪೈತಿ ಇಲ್ಲಿ? ಕಾನೂನು ನೀವು ಮಾಡಿ ಬೇಕಾಬಿಟ್ಟು ಕಾನೂನು ಮಾಡ್ಕಂತ ಅದು ಕಾಂಗ್ರೆಸ್ ಸರ್ಕಾರದ ಕಾನೂನು ಅದು 4 ಪಟ್ಟು ಕೊಡುವಂತದ್ದು. ಈಗ ನೋಡ್ರಿ ಇವತ್ತು ಪರಿಸ್ಥಿತಿ ಹೇಳಕತ್ತೀನಿ ನಿಮಗೆ. ಈಗೇನು ನಾವು 2012ರೊಳಗೆ ಬೊಮ್ಮಾಯಿ ಪೂಜೆ ಮಾಡಿ ಕೆನಾಲ್ ಮಾಡಿದ್ವಿ ಕೆರೆ ತುಂಬೋದು. ಆ ಎಲ್ಲಾ ಕೆನಾಲ್ದು ಕೋರ್ಟ್ ಆರ್ಡರ್ ಆಗ್ಯಾವ ಹೆಚ್ಚುವರಿ ಪರಿಹಾರ ಕೊಡೋ ಸಲುವಾಗಿ. ನಮ್ಮ ಜಿಲ್ಲೆದ ಒಂದೇ ಸುಮಾರು 1,000 ಕೋಟಿ ಆಗೈತಿ ಕೋರ್ಟ್ ಅರೇಂಜ್ಮೆಂಟ್ ಆಗಿದ್ದು. ಆ 1,000 ಕೋಟಿ ಕೊಡೋಕ್ಕಾಗಿಲ್ಲ. ಅಲ್ಲಿ ಬಾಗಲಕೋಟೆ ಒಳಗೆ ರೈಲ್ವೆ ತೀರ ಬಾಗಲಕೋಟೆ ಕುಡ್ಸಿ ಆ ರೈಲ್ವೆಗೆ ಸುಮಾರು ಅಲ್ಲೊಂದು ಅದು ಮತ್ತು ಮುಧೋಳ ಹತ್ರ ಸೇರಿದ 45,000 ಕೋಟಿ ರೂಪಾಯಿ ಕೋಟಿನ ಪರಿಹಾರ ಕೊಡಬೇಕಾಗೈತಿ. ತಿಳ್ಕೊರಿ ನೀವು, 45,000 ಕೋಟಿ. ಅಲ್ಲಿ ಎಣ್ಣೆದ ರೇಟ್ ಹೆಚ್ಚಾರ ಕೋರ್ಟ್ನಾಗ ಆ ರೇಟ್ ಜಾಸ್ತಿ ಆಗೈತಿ. ಈಗ ಇವ್ರು ಹಾಕತ್ತಾರ, ಈಗ ಅದಕ್ಕೆ ಅಪೀಲ್ ಹೋಗ್ತಾರಂತ ಇವ್ರು ಕಾಂಗ್ರೆಸ್ ಸರ್ಕಾರದವ್ರು. ಹೆಚ್ಚುವರಿ ಪೇಮೆಂಟ್ ಕೊಡೋಕ್ಕಾಗೋದಿಲ್ಲ, ಅಪೀಲ್ ಹೋಗ್ತೀವಿ. ಅಪೀಲ್ ಹೋಗ್ಬೇಕಾದ್ರೆ 50% ಡಿಪಾಸಿಟ್ ಮಾಡ್ಬೇಕಲ್ಲಿ ಅವರು. ಅರ್ಧ ಬೆಲೆ ಕೊಡ್ಬೇಕಲ್ಲ ರೈತರಿಗೆ ಅವರು. ಅರ್ಧ 1 ಕೋಟಿ ರೂಪಾಯಿ ಕೋಟಿ ಆಗಿತ್ತು, 50 ಲಕ್ಷ ಕೊಡ್ಬೇಕಾ ರೈತಗೆ. ಅದು ಇಲ್ಲ ಇವರು. ಇಷ್ಟೆಲ್ಲ ಐತೆ ಅದು. ನಮ್ಮ ಜಿಲ್ಲೆದ ಕೆನಾಲ್ದ ಬರೀ ಈ ಕೆರೆ ತುಂಬುವಂತ ಕೆನಾಲ್ ಏನು ಮಾಡಿದ್ವಿ ಮೂರನೇ ಹಂತದ್ದು. ಆ ಕೆನಾಲ್ದ ಸುಮಾರು ನನ್ನ ತಿಳುವಳಿಕೆ ಪ್ರಕಾರ ಮಸೂತಿಯಲ್ಲೆಲ್ಲ ಉಕ್ಲಿ ಮನುಗುಳು ಎಲ್ಲ ಸೇರಿ ನಾ ಕೇಳಿದ್ದು ಸುಮಾರು 1,000 ಕೋಟಿ ರೂಪಾಯಿ ಆಯ್ತದು ಕೋರ್ಟ್ನಾಗ ಕೊಡುವಂಥದ್ದು. ಇದು ಕಡಿಮೆ ರೇಟಿಂದ, ಅದು ಹೆಚ್ಚು ರೇಟಿಂದ ಅಲ್ಲಿ ಅದು. ಅದು ಬಾಗಲಕೋಟೆ ಮೊದಲು ಬಿಟ್ಟು ಬಿಡ್ರೆ ಕಡೆ ಇದ 1,000 ಕೋಟಿ ಆಗೈತೆ ಇದು. ಇದನ್ನ ಎಲ್ಲಿ ತಂದು ಕೊಡ್ತೀರಿ ನೀವು? ಇದು ಪ್ರಶ್ನೆ ನಮ್ಮದು. ಯೋಜನೆ ಹೆಂಗೆ ಮುಗಿಸ್ತೀರಿ ನೀವು? ಈಗ ನಿಮ್ಮ ಜಪ್ತಿ ಅದು ಮೊನ್ನೆ ಅಲ್ಲಿ ಬಾಗಲಕೋಟೆ ಜಮಖಂಡಿ ಒಳಗದು ಯಶೋ ಲ್ಯಾಬ್ಸ್ನ ಮೇಜ ಕುರ್ಚಿ ಜಪ್ತಿ ಮಾಡಿದ್ರೆ ಹಂಗೆ ದುಡ್ಡು ಬರ್ತಾವ ಜಪ್ತಿ ಮಾಡಿದ್ರೆ. ಅದಕ್ಕೆ ಈಗೆಲ್ಲ ಒಂದೇ ರೇಟ್ ಮಾಡ್ಬೇಕಂತ ಈಗ ನೋಡ್ತಾರ ಅಂತೇಳಿ ಆ ಕಾನೂನು ಬಂದಾಗ ತಪ್ಪು ಮಾಡಿರಿ ಕಾನೂನು ಅದನ್ನ. ರೈತಗೆ ಗೊತ್ತಿಲ್ಲ ಏನೋ ಅದನ್ನ, ತಪ್ಪು ಸರ್ಕಾರದ ಇದು. ಏನೋ ಭಾರಿ ಮಾಡಿ ಅಂತ ಹೇಳ್ಬಿಟ್ರೆ ಕಾನೂನು ಅದನ್ನ. ನಾ ಅದಕ್ಕೆ ಒಂದು ವರ್ಷ 4 ತಿಂಗಳು ಧರಣಿ ಕೂತೀನಿ. ಅವಾಗ ಹೋದ ZP election ticket ಕೊಡುವಾಗ ನಾ ಜಿಲ್ಲಾಧ್ಯಕ್ಷ ಇದ್ದೆ. ಒಂದು ವರ್ಷ 4 ತಿಂಗಳು ಕೂತರು ಯಾರೂ ಸರಿಯಾದ ಸ್ಪಂದನೆ ಆಗಲಿಲ್ಲ, ಯಾರೂ ಅದಕ್ಕೆ ಉತ್ತರ ಕೊಡಲಿಲ್ಲ. ಇವತ್ತದು ಅನುಭವಿಸಾಕತ್ತಾರ ಅದನ್ನು.
ಸರ್, ಈಗ ಕೇಂದ್ರದ ನಿಮ್ಮದೇ ಸರ್ಕಾರ ಅದ, ನೀವು ಒತ್ತಾಯ ಮಾಡಿ ಅದನ್ನ ಮತ್ತೆ ಏನಾದ್ರು ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ?
ಅವ್ರು ಅದನ್ನ ಅದು ಹೇಳ್ಬೇಕಲ್ಲ, ಅವ್ರು ರಾಜ್ಯ ಸರ್ಕಾರದವ್ರು ಸ್ವೀಕಾರ ಮಾಡಿದ್ರು. ಇವರು ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ಅವಾಗ 2013ರೊಳಗೆ ಅವ್ರು ಆ ಕಾನೂನು ಸ್ವೀಕಾರ ಮಾಡಿಬಿಟ್ರು. ವಿಚಾರ ಮಾಡ್ಲಾರ್ದ ಸ್ವೀಕಾರ ಮಾಡಿದ್ದಕ್ಕೆ ಸಿಕ್ಕೊಂಡ್ ಕೂತೇವೆ ನಾವು ಕರ್ನಾಟಕದವ್ರು. ಕೆಲವರು ರಾಜ್ಯ ಸ್ವೀಕಾರ ಮಾಡಿಲ್ಲ ಅದನ್ನ. ಯಥಾ ಪ್ರಕಾರ ಮೊದಲಿನ ಪ್ರಕಾರ ಏನು ಪೇಮೆಂಟ್ ಮಾಡಕತ್ತಾರ ಆ ರೀತಿ ಮಾಡಕತ್ತಾರ ಅವರು. ಅವ್ರಿಗೆ ಬಾಧಕಿಲ್ಲ ಏನು. ಇವ್ರು ನಮ್ಮ ಪಕ್ಷ ಮಾಡೈತಪ್ಪ, ಚಲೋ ಕಾನೂನು ಮಾಡೈತೆ, ಸ್ವೀಕಾರ ಮಾಡಿಬಿಟ್ರು ಕಾಂಗ್ರೆಸ್ನವ್ರು. ಅವಾಗ ನಾ ಹೇಳಿದೆ ಮುಖ್ಯಮಂತ್ರಿಗಳಿಗೆ ಎಲ್ಲ ಇವ್ರಿಗೆಲ್ಲ, ಸಿದ್ದರಾಮಯ್ಯ ಪತ್ರ ಬರ್ದೀನಿ. ಪತ್ರ ಧರಣಿನ ಕೂತೇವೆ ನಾವು. MB Patil ಸಾಹೇಬ್ರು ಬಂದಲ್ಲಿ ಧರಣಿ ಭೇಟಿ ಕೊಟ್ಟಾರ. ಅವಾಗ ಹೊಡೆದು ಹೇಳಿ ನಾನು ಅದನ್ನು, ನಮ್ಮ ಪಕ್ಷದವ್ರು ಬಂದು ಭೇಟಿ ಕೊಟ್ಟಾರ, ಇದು 4 ಪಟ್ಟು ಅಂದ್ರೆ ತಪ್ಪಾಗಿದೆ ಅಂತ ಹೊಡೆದು ಹೇಳಿ ನಾನು, ಉದಾಹರಣೆ ಕೊಟ್ಟು ಹೇಳಿ ನಾನು. ನೀವೇ ಹೇಳ್ರಿ, ಜಮುನಾನ ಹೊಣಗನಹಳ್ಳಿ ಭೂಮಿ ಒಂದ, ಹೆಸರು ಬೇರೆ. ಇವಾಗ ಕಡಿಮೆ ಹೆಚ್ಚಾರ ಖರೀದಿ ಒಳಗೆ 1 ಲಕ್ಷ ಹೆಚ್ಚಾನ 5 ಲಕ್ಷ ಸಿಗ್ತೈತೆ. ಅವ 20 ಲಕ್ಷ ಹೆಚ್ಚಾನ ಖರೀದಿ ಒಳಗೆ 1 ಕೋಟಿ ರೂಪಾಯಿ ಸಿಗ್ತೈತೆ. ಯಾವ ನ್ಯಾಯ ಇದು?
ದುಡ್ಡು ನಮ್ಮದೇ ಅಲ್ಲ, ಸರ್ಕಾರದ ದುಡ್ಡು ಅದು, ಸರ್ಕಾರ ನಮ್ಮದೇ. ಅಟ್ಲೀಸ್ಟ್ ರೈತರಿಗೆ ಲಾಭ ಆಕೈತೆ, ಎಲ್ಲರಿಗೂ ಲಾಭ ಆಗಲ್ಲ, ಅದು ಇಲ್ಲ. ಆ ಕಾನೂನು ಭಾಳ ಮಂದಿ ಗೊತ್ತಿಲ್ಲ. ಇವತ್ತೆಲ್ಲರೂ ಚರ್ಚೆ ಮಾಡಕತ್ತಾರೆ. ಸಾವಿರ ಈಗ 40,000 ಕೋಟಿ ಕೊಡೋದು ಮಾತು ಅಂದ್ಕೊಳ್ಳಿ ಕರ್ನಾಟಕ ಸರ್ಕಾರ ಗಂಭೀರ ಚರ್ಚೆ ಮಾಡಕತ್ತೆ. ಜಡ್ಜ್ಗಳು ಮೀಟಿಂಗ್ ಕರೀತಾರಂತೆ, ಈಗ ಕರೀತಾರಂತ. ಇದೇ ವಿಷಯ ತಗೊಂಡು ಒಂದು ವರ್ಷ 4 ತಿಂಗಳು ಧರಣಿ ಕೂತೀನಿ. ಅವಾಗ ಸೀರಿಯಸ್ ಚರ್ಚೆ ಮಾಡ್ತಾ ಆ ಕಾನೂನು ತಿದ್ದುಪಡಿ ಮಾಡ್ಬೋದಾಗಿತ್ತು. ನಾ ಏಕರೂಪದ ಪರಿಹಾರ ಕೊಡ್ರಿ ಅಂತ ಹೋರಾಟ ಮಾಡೀನಿ ನಾನು. ಈ ಕಾನೂನು ಸರಿ ಇಲ್ಲ, ಏಕರೂಪದ ಪರಿಹಾರ ಕೊಡ್ರಿ ಅಂತ ಮಾಡಿದ್ದೀನಿ. ಇವತ್ತು ಭಾಳ ಸೀರಿಯಸ್ ಐತಿ ಸದ್ ವಿಷಯ. ಈ ಮುಳುಗಡೆ ಯಾವಕ್ಕಂತ ಈ ಕೋರ್ಟ್ ಅನೌನ್ಸ್ಮೆಂಟ್ ಮಾಡೋದು ಮುಗಿಯಲ್ಲ, ಇದನ್ನು ಪರಿಹಾರ ಕೊಡೋದು ಭಾಳ ವಜ್ಜೆ ಐತಿ, ಭಾಳ ವಜ್ಜೆ ಐತಿ ಸರ್ಕಾರಕ್ಕೆ.